ಕಂದಿರೆನಯ್ಯ ಎನ್ನ ನೋಡುವರಿಲ್ಲದೆ, ಕುಂದಿರೆನಯ್ಯ ಎನ್ನ ನುಡಿಸುವರಿಲ್ಲದೆ, ಬಡವನಾದೆನಯ್ಯ ಎನ್ನ ತನು ಮನ ಧನವ ಬೇಡುವರಿಲ್ಲದೆ, ಕಾಡುವ ಬೇಡುವ ಶರಣರ ತಂದು ಕಾಡುವ ಬೇಡಿಸು ಕೂಡಲ ಸಂಗಮ ದೇವ. ಕರ್ನಾಟಕ ರಾಜ್ಯದಲ್ಲಿ ಧರ್ಮಕ್ಕೆ ಮತ್ತು ದಾಸೋಹಕ್ಕೆ ತನ್ನದೇ ಆದಂತಹ ಛಾಪನ್ನು ಮೂಡಿಸಿದ ನೆಲ ಅದು ಹಾರಕೂಡಿನ ಸುಕ್ಷೇತ್ರ. ಹಾರಕೂಡ ಸುಕ್ಷೇತ್ರದಲ್ಲಿ ಇವತ್ತು ಈ ನಾಡಿನ ಎಲ್ಲ ಆದರಣೀಯ ರೈತ ಮುಖಂಡರುಗಳಿಗೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯರು, ನಮ್ಮ ನಿಮ್ಮೆಲ್ಲರ ನಡೆದಾಡುವ ದೇವರು, ದಾಸೋಹಕ್ಕೆ ಈ ದೇಶದಲ್ಲೇ ವಿಶಿಷ್ಟವಾದಂತಹ ಹೆಸರನ್ನು ಮಾಡಿದ ಆದರಣೀಯ ಪರಮ ಪೂಜ್ಯ ಹಾರಕೂಡ ಚನ್ನವೀರ ಶಿವಾಚಾರ್ಯರ ನೇತೃತ್ವದಲ್ಲಿ ಈ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಸಭೆಯ ಪ್ರಯುಕ್ತ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಆದರಣೀಯ ಗಣ್ಯ ಮಹನೀಯರೇ, ಹಾರಕೂಡ ಚನ್ನವೀರ ಶಿವಾಚಾರ್ಯರ ಸಂಕಲ್ಪದಂತೆ, ಅವರ ಆದೇಶದಂತೆ ಬರ್ತಕ್ಕಂಥ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 1ನೇ ತಾರೀಕಿನವರೆಗೆ, ಅಕ್ಟೋಬರ್ 2ನೇ ತಾರೀಕಿನವರೆಗೆ ಬಸವ ಕಲ್ಯಾಣದಲ್ಲಿ ಅಕ್ಕಮಹಾದೇವಿ ಗ್ರೌಂಡ್ ಅಲ್ಲಿ ನಡೀತಕ್ಕಂಥ ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಡಬೇಕು. ಈ ಭಾಗದ ಎಲ್ಲ ರೈತರು, ತಾಯಂದಿರು ಆ ಧರ್ಮ ಸಮ್ಮೇಳನದ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ಪರಮ ಪೂಜ್ಯರು ಅವರ ಶಿಷ್ಯರ ಕಡೆಯಿಂದ ಬರೀ ಫೋನ್ ಮಾಡಿ ಹೇಳಿದ್ರು, ಸಾವಿರಾರು ಜನ ಅಲ್ಲಿ ಸೇರ್ತಿರು. ಆಗ ಪರಮ ಪೂಜ್ಯರು ಎಲ್ಲ ಗ್ರಾಮದವರಿಗೆ ಇಲ್ಲಿ ಕರೆಸಿ ಅವರಿಗೆ ಸನ್ಮಾನ ಮಾಡಿ ಅವರಿಗೆ ಆಹ್ವಾನ ಪತ್ರಿಕೆ ಕೊಟ್ಟು ಅತ್ಯಂತ ಗೌರವದಿಂದ ಅವರಿಗೆ ಕರಿಬೇಕು ಅಂತೇಳಿ ಈ ಸಭೆ ನಿಮ್ಮೆಲ್ಲರಿಗಾಗಿ ಹಮ್ಮಿಕೊಂಡಿದ್ದಾರೆ ಸ್ನೇಹಿತರೆ. ಬಂಧುಗಳೇ, ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರು ಹಾರಕೂಡಿನ ನಮ್ಮ ನಿಮ್ಮೆಲ್ಲರ ಪರಮ ಪೂಜ್ಯರು. ಬರೀ ಗೌರವ ಅಧ್ಯಕ್ಷರಷ್ಟೇ ಅಲ್ಲ, ನಮ್ಮ ರಾಜವಾಡೆಯವರು ಮಾತಾಡ್ತಕ್ಕಂಥ ಸಮಯದೊಳಗ ಹಾರಕೂಡ ಮಠ 5 ದಿವಸದ ದಾಸೋಹ ಕೊಟ್ಟದ ಅಂತ ಹೇಳಿ ರಾಜವಾಡೆಯವರು ಹೇಳಿದ್ರು. ತಮ್ಮೆಲ್ಲರಿಗೂ ಗೊತ್ತಿರಲಿ ಸ್ನೇಹಿತರೆ, ಈ ಕಾರ್ಯಕ್ರಮ ಏನು ಸುಮಾರು 1.5ರಿಂದ 2 ಕೋಟಿ ವೆಚ್ಚದಲ್ಲಿ ಏನು ಕಾರ್ಯಕ್ರಮ ಬಸವ ಕಲ್ಯಾಣ ಒಳಗೆ ಏನಾಗುತ್ತದಂದ್ರ ಸಂಪೂರ್ಣ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಪ್ರಯತ್ನ ಮತ್ತು ಆಶೀರ್ವಾದದ ಪರವಾಗಿ ಆ ಕಾರ್ಯಕ್ರಮ ಆಗತ್ತಂತೇಳಿ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ. ಇವತ್ತು ನಾವು ನಿನ್ನೆ ನಮ್ಮ ತಂಡದವರು ಇನ್ನೊಂದು 25 ಲಕ್ಷ ರೂಪಾಯಿ ಆ ಕಾರ್ಯಕ್ರಮಕ್ಕೆ ಬೇಕು ಅಂತೇಳಿ ಹೇಳಿದಾಗ ನನಗೂ ಹಾರಕೂಡಿನ ಚನ್ನವೀರ ಶಿವಾಚಾರ್ಯ ಆದೇಶ ಮಾಡಿದ್ರು, ಅವ್ರು ಎಷ್ಟು ಕೇಳ್ತಾರ ಅಷ್ಟು ಮಾಡಿಸ್ಕೊಡ್ಬೇಕು ನೋಡಪ್ಪ ಅಂತ ಹೇಳಿ. ನಾವು ನೀನು ಬರೀ ಒಂದು 15 ನಿಮಿಷ ಕೂತಿದ್ದೆವು. 15 ನಿಮಿಷ ಕೂತ್ರೆ 15 ಲಕ್ಷ ರೂಪಾಯಿ ಕೊಡ್ಲಕ್ ಒಪ್ಕೊಂಡ್ರು ಜನ, ಅದು ನಗದಾಗ್ತಾ. ನಾನೇನು ಹಾರಕೂಡ ಚನ್ನವೀರ ಶಿವಾಚಾರ್ಯರ ಬಗ್ಗೆ ಎಲ್ಲಿಂದ ಬಂದು ತಾರೀಖು ಮಾಡ್ಲತ್ತಿಲ್ಲ ನಾನು, ಅಥವಾ ಆ ಕಡೆ ಎಲ್ಲೋ ಶಾಪೂರ್ ಸುರ್ಪೂರ್ ಕಡೆ ಬಂದು ತಾರೀಖು ಮಾಡ್ಲತ್ತಿಲ್ಲ. ಇಲ್ಲೇ ಬಾಜು ಹುಟ್ಟಿ, ಇಲ್ಲೇ ಬೆಳೆದು, ಇದೇ ಕೋಳಿನ ಕುಸ್ತಿ ಆಡಿ, ಪ್ರತಿ ಅಮಾವಾಸ್ಯೆ ದಿನ ಇಲ್ಲೇ ಹುಗ್ಗಿ ಅನ್ನ ಅಬ್ಬರ ಉಂಡು ನನಗೆ ಮಾತಾಡಕ್ಕೆ ನನ್ ಗಂಟು ಹೋಗಲ್ಲ. ಏನ್ ಇದ್ದಿದ್ದು ನಾನು ತಾರೀಫ್ ಮಾಡ್ಲತ್ತೀನಿ, ನನ್ಕಿನ ಹೆಚ್ಚು ನಿಮ್ಗೆಲ್ಲರಿಗೂ ಗೊತ್ತದ. ಬಂಧುಗಳೇ, ನಡ್ಬರ್ಕ ಈ ಕಾರ್ಯಕ್ರಮಕ್ಕೆ ಒಂದು ಸ್ವಲ್ಪ ಅಡಚಣೆ ಬಂದಿತ್ತು. ನಾನು MLA ಹೊತ್ತು ಹೊಡ್ರು ಮಾತ್ರ ದಿನ ಬಂದು ಅಂದ್ರ ನಿಮ್ಮ ಮನೆ ಬಾಗಿಲಿಗೆ ಬಂದು ಕೈ ಜೋಡಿಸಿ ಓಟ್ ಕೇಳ್ಬೇಕು. ಹಾರ್ಕೂಡಪ್ಪರೇ ಚುನಾವಣೆ ನಿಂದ್ರವರೆಲ್ಲ ನಾವು ಸಾಯಂಕಾಲ ಹಾರ್ಕೂಡ್ಕೆ ಬರ್ಬೇಕು, ನಾವು ನೀವೆಲ್ಲರೂ. ನನ್ನ ಎದಿ ಜನ ಟಕ್ಕಂತು ಇದು ಎಂತ ಬಂತಾಳಪ್ಪ ಅಂತ ಹೇಳಿ. ಆದ್ರ ನಿಮಗೆಲ್ಲರಿಗೂ ಗೊತ್ತಿರ್ಲಿ, ಹಾರಕೂಡ ಚನ್ನವೀರ ಶಿವಾಚಾರ್ಯ ಅದು ಒಂದು 24 ಗಂಟೆಯೊಳಗೆ ಸರಿ ಹೋಯ್ತು. ವಿಶೇಷವಾಗಿ ಏನು ಇಲ್ಲಿ ತನಕ 38 39 ಧರ್ಮ ಸಮ್ಮೇಳನಗಳು ನಡೆದವ, ಅದು ಎಲ್ಲಕ್ಕಿಂತ ಇಲ್ಲಿ ನಡೀತಕ್ಕಂಥ ಹಾರಕೂಡ ಚನ್ನವೀರ ಶಿವಾಚಾರ್ಯ ನೇತೃತ್ವದಲ್ಲಿ ವಿಶಿಷ್ಟವಾದಂತಹ ಧರ್ಮ ಸಮ್ಮೇಳನ. ಹಾಗಾಗಿ ಯಾವತ್ತು ಹಾರಕೂಡ ಚನ್ನವೀರ ಶಿವಾಚಾರ್ಯರು ನಿಮಗ್ ಕರೆದು ಆ ಕಾರ್ಯಕ್ರಮಗಳ ಅಧಿಕೃತ ಆಹ್ವಾನ ಕೊಟ್ಟು ಪ್ರತಿಯೊಂದು ಊರಿನವರಿಗೆ, ಪ್ರಮುಖರಿಗೆ, ರೈತರಿಗೆ ಕರೆಸಿ ಹೇಳ್ತಾರ, ನಾ ಇವತ್ತಿನ ಕಲ್ಯಾಣ ಮಂಟಪದೊಳಗ ನಿಂದ್ರಲಾಕ ಜಾಗ ಇಲ್ಲ, ಕೂಡಕ್ ಜಾಗ ಇಲ್ಲ ಮಟ್ಟಿಗೆ ಈ ಜನ ನಿಂತಿರಿ, ನಂಗೆ ಅನಿಸ್ಲತ್ತದ ಅಲ್ಲಿ ಎಷ್ಟು ಜನ ಸೇರ್ತಾರೋ ಅಂತ ಹೇಳಿ ಆ ಕಾರ್ಯಕ್ರಮ ಶಿವಾಚಾರ್ಯ ನೇತೃತ್ವದಿಂದ ಯಶಸ್ವಿ ಆಯ್ತು ಅಂತ ಹೇಳಿ ನನಗೆ ನಿಮ್ಗೆ ನೋಡಿದ್ರೆ ಖುಷಿ ಆಗ್ತದ. ಬಂಧುಗಳೇ, ಈ ಕಾರ್ಯಕ್ರಮ ಎಲ್ಲರ ಸಲುವಾಗಿ, ಈ ಕಾರ್ಯಕ್ರಮ ಧರ್ಮ ಉಳಿಬೇಕು, ಹಾರಕೂಡ ಚನ್ನವೀರ ಶಿವಾಚಾರ್ಯರ ಕಲ್ಪನೆ, ಸಂಕಲ್ಪ, ದಾಸೋಹ ಪ್ರವೃತ್ತಿ ಎಲ್ಲರ ಭಾವನೆಗಳು ಬರಬೇಕು, ಎಲ್ಲರ ಎದೆ.
ಬರಬೇಕು. ಯಾಕಪ್ಪ ಅಂದ್ರ ಇವತ್ತು ನಾವು ಕೇಳ್ತೀವಿ, ಎಷ್ಟೋ ಜನ ಮಕ್ಕಳು ತನ್ನ ಹಾಡು ತಾಯಿ ತಂದೆಗೆ ಅನ್ನ ಹಾಕಲಾರಂತ ಪ್ರಸಂಗಗಳು ನಾವು ಎಷ್ಟೋ ಸಲ ಕೇಳ್ತೀವಿ. ಎಷ್ಟೋ ಕಡೆ ತಾಯಿ ತಂದೆ ಕಷ್ಟಪಟ್ಟು ಮಕ್ಕಳಿಗೆ ವಿಜ್ಞಾನಿಗಳು ಮಾಡಿದ್ರು, ಡಾಕ್ಟರ್ ಮಾಡಿದ್ರು, ಇಂಜಿನಿಯರ್ ಮಾಡಿದ್ರು, ಅಮೆರಿಕಾದಲ್ಲಿ ಉಳಿದ್ರು. ಆದ್ರೆ ಅವ್ರ ತಾಯಿ ತಂದೆ ಎಲ್ಲರಪ್ಪ ಅಂದ್ರ ಎಷ್ಟೋ ವಿಜ್ಞಾನಿಗಳು ಮಕ್ಕಳು, ಎಷ್ಟೋ ಇಂಜಿನಿಯರ್ ಮಕ್ಕಳು, ಇಂಜಿನಿಯರ್ ತಾಯಿಂದರು, ಎಷ್ಟೋ ಡಾಕ್ಟರ್ ತಾಯಿಂದರು ಇವತ್ತು ಅನಾಥಾಶ್ರಮಕ್ಕೆ ಹೋರಿ, ನಿಮ್ ನೋಡ್ಲಿಕ್ಕೆ ಅನಾಥಾಶ್ರಮದೊಳಗೆ ಸಿಗ್ತಾರ. ಆ ಕಾರಣಕ್ಕೆ ಓದಿಸ್ಬೇಕಾಯ್ತ ಮಕ್ಕಳಿಗೆ, ಆ ಕಾರಣಕ್ಕೆ ಮಕ್ಕಳಿಗೆ ಡಾಕ್ಟರ್ ಮಾಡ್ಬೇಕಾಯ್ತ, ಯಾರ ಮನೆಗೂ ಭಾಂಡೆ ಬಟ್ಟೆ ತೊಳೆದು, ಆ ಕಾರಣಕ್ಕೆ ಹೋಗಿ ಮಳೆಗ ಚಳಗ ಹಗಲ ರಾತ್ರಿ ದುಡಿದು ಮಕ್ಕಳಿಗೆ ಓದಿಸಿ ಲೆಕ್ಚರ್ ಮಾಡ್ಬೇಕಾಯ್ತಾ. ಹಾಗಾಗಿ ಸ್ನೇಹಿತರೆ, ಧರ್ಮ ಉಳಿಬೇಕು, ಪ್ರೀತಿ ಪ್ರೇಮ ಹೆಚ್ಚಾಗಬೇಕು ನಮ್ಮಲ್ಲಿ ನಿಮ್ಮಲ್ಲಿ ಅಂತೇಳಿ ಈ ಭೂಮಿಗಾಗಿ, ಈ ನೆಲಕ್ಕಾಗಿ, ಈ ಬಸವ ಕಲ್ಯಾಣದ ನೆಲಕ್ಕಾಗಿ ಚನ್ನವೀರ ಶಿವಾಚಾರ್ಯ ಸಂಕಲ್ಪ ಅಷ್ಟೇ, ತಾವೇನು ಕೊಡಬೇಕಾಗಿಲ್ಲ. ಈ ಏನಾರ ಕಾರ್ಯಕ್ರಮ ನಡೀಲತ್ತದಂದ್ರ, ಕಲ್ಯಾಣ ಭೂಮಿಯೊಳಗೆ ಕಾರ್ಯಕ್ರಮ ಸಕ್ಸಸ್ ಆಗಿರ್ತದಂದ್ರ ಅದು ಹಾರಕೂಡ ಚನ್ನವೀರ ಶಿವಾಚಾರ್ಯ ಕೊಟ್ಟರ ಅದು ನಮಗಾಗಿ ಅಲ್ಲ. ಯಾಕಂದ್ರ ನನಗೆ ಅನಿಸ್ತದ ಅದು ಅವ್ರಿಗೆ ತಾರೀಫ್ ಮಾಡ್ಬೇಕಂತಲ್ಲ, ನಾನು ಹೇಳ್ತಕ್ಕಂಥ ಮಾತಿನ ತಾತ್ಪರ್ಯ ಅಷ್ಟೇ. ಆ ಕಾರ್ಯಕ್ರಮ ಇವತ್ತು ಅಂತ ದೊಡ್ಡ ಕಾರ್ಯಕ್ರಮ, ಸುಮಾರು 2 ಕೋಟಿ ವೆಚ್ಚದೊಳಗೆ ಆ ಕಾರ್ಯಕ್ರಮ ಅತ್ಯಂತ ಸಂಭ್ರಮ ಸಡಗರ ವಿಜೃಂಭಣೆಯಿಂದ ಬಸವ ಕಲ್ಯಾಣದಲ್ಲಿ ಏನು ನಡೀಲತ್ತಂದ್ರ ಅದಕ್ಕೆ ಕಾರಣ ನಮ್ಮ ನಿಮ್ಮೆಲ್ಲರ ಆದರಣೀಯ ಪರಮ ಪೂಜ್ಯರು. ಸ್ನೇಹಿತರೆ, ಇಲ್ಲೆಲ್ಲರೂ ಕೂತವರು ನನಗೆ ಹಿಡ್ಕೊಂಡು, ಜಗನ್ನಾಥ್ ಅವ್ರಿಗೆ ಹಿಡ್ಕೊಂಡು, ಮೇಘರಾಜ್ ನಾರಾಯಣ ಹಿಡ್ಕೊಂಡು, ಪಂಡಿತ್ ಗೌಡ್ರಿಗೆ ಹಿಡ್ಕೊಂಡು, ಚಂದ್ರಶೇಖರ್ ಗೌಡ್ರಿಗೆ ಹಿಡ್ಕೊಂಡು ಎಲ್ಲರೂ ನಾವು ನೀವು ಹಾರಕೂಡ ಚನ್ನವೀರ ಶಿವಾಚಾರ್ಯರ ಮಠದ ಭಕ್ತರು. ಅವ್ರ ಸಂಕಲ್ಪ ಇಷ್ಟೇ ಅದ, ನನ್ನ ಭಕ್ತರು ಈ ನಾಡಿಗಾಗಿ ಅವರು ಏನಾರೇ ಅಳಿಲು ಸೇವೆ ಆಗಲಿ ಅಂತೇಳಿ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದ್ಸಲ ಆನಿಗೆ ಆರಾಮಿದ್ದಿಲ್ಲ, ಆನಿಗೆ ಆರಾಮಿದ್ದಿಲ್ಲ, ಆನಿಗೆ ರಕ್ತ ಕಮ್ಮಿದ್ದಿತ್ತಂತ ಇರು ಹೊಡ್ಕೋತಾ ಇದ್ದಿತ್ತಂತ ಹಾದ್ಯಾಗ. ಅದಕ್ಕೊಬ್ಬ ಕೇಳಿದ್ರ ಪಿಲಿವಿಗೆ, ಎಲ್ಲಿ ನಡೆದಿದಪ್ಪ ಹೊಡ್ಕೋತ, ಆನಿಗೆ ಆರಾಮಿಲ್ಲ, ರಕ್ತ ಕಮ್ಮಿದ್ದದ, ನಾನು ರಕ್ತ ಕುಡಿಸ್ತಾ ಅಂತ ಹೇಳಿ ಇರು ಹೇಳ್ತಾನ. ನಾನು ಹೇಳ್ತಕ್ಕಂಥ ಮಾತಿನ ತಾತ್ಪರ್ಯ ಇಷ್ಟೇ, ಒಂದು ಅಳಿಲು ಸೇವೆ ಮಾಡಿದ್ದು ಈ ಭೂಮಿ ಮೇಲೆ ಇತಿಹಾಸದ ಪ್ರಾಣಿ ಪಕ್ಷಿಗಳು ಎಷ್ಟೋ ಸೇವೆ ಮಾಡಿದ್ದು ಈ ನೆಲದೊಳಗೆ ಇತಿಹಾಸದ. ನಾವು ಮನುಷ್ಯರಾಗಿ ಪ್ರೀತಿ ಪ್ರೇಮ ಧರ್ಮ ಉಳಿಬೇಕು. ಹಾರಕೂಡ ನೇತೃತ್ವದಲ್ಲಿ ಅಂದ್ರೆ ಬಸವ ಕಲ್ಯಾಣದ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ನಾವು ನಿಮ್ಮ ಹಾರಕೂಡ ಚನ್ನವೀರ ಶಿವಾಚಾರ್ಯ ಏನು ಕೇಳಕ್ಕಿಲ್ಲ, ಬೇರೆ ನಿಮ್ಗೆ ಏನು ಕೇಳಕ್ಕಿಲ್ಲ. ಅಥವಾ ಇಲ್ಲಿ ಯಾರು ಒಬ್ಬರ ಕೈ ಎತ್ತಿ ಹೇಳ್ರಿ. ನಾವು ಸಾಕಷ್ಟು ಸ್ವಾಮೀಜಿಗಳನ್ನು ನೋಡಿದ್ದೀವಿ, ನಾವು ಸಾಕಷ್ಟು ಆದರ್ಶ ವ್ಯಕ್ತಿಗಳಿಗೆ ನೋಡಿದ್ದೀವಿ. ಯಾರಿಗಾರೆ ಕರೆದು ಇದು ಕೊಡುವಂತ ಕೇಳಲಾರ್ದಂತ ಸ್ವಾಮೀಜಿ ಈ ಭಾಗದೊಳಗ ಇಲ್ಲಿ ಎಲ್ಲಾರ ಹಣ ಅಂದ್ರ ಅದು ಹಾರಕೂಡ ಚನ್ನವೀರ ಶಿವಾಚಾರ್ಯ ಒಬ್ಬರೇ. ಹಾಗಾಗಿ ಬಂಧುಗಳೇ, ನಾನು ಹಾರಕೂಡ ಚನ್ನವೀರ ಶಿವಾಚಾರ್ಯರ ಬಲವಾದ ಆಶೀರ್ವಾದ ಫಲವಾಗಿ ನಾನೊಬ್ಬ ರೈತನ ಮಗನಾಗಿ ನಾನು ಶಾಸಕ ಎರಡನೇ ಬಾರಿ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನಿದು, ನನಗೇನು ಇದು ಇಲ್ಲ. ಹಾಗಾಗಿ ಪರಮ ಪೂಜ್ಯರ ಗೌರವ ಬಸವ ಕಲ್ಯಾಣ ನೆಲದಿಂದ ಇನ್ನೂ ಇಡೀ ರಾಜ್ಯದ ಮೂಲೆ ಮೂಲೆಗೆ ಹೋಗಬೇಕು, ಇಡೀ ದೇಶದ ಮೂಲೆ ಮೂಲೆಗೆ ಹೋಗಬೇಕು. ಆ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ನಾನು ನಿಮ್ಮೆಲ್ಲರಿಗೆ ಪಾದಕ್ಕೆ ನಮಸ್ಕಾರ ಮಾಡಿ ನಿಮ್ಮ ಕೈ ಮುಗಿದು ಕೇಳ್ತೀನಿ, ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಬೇಕಂತೇಳಿ ವಿನಂತಿ ಮಾಡಿ ನಿಮ್ಮೆಲ್ಲರ ಕೈ ಮುಗಿದು ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.